ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ಟಿಪ್ಸ್ ತಂದಿದ್ದೀನಿ. ಅದು ಹೆಲ್ತ್ ಅಂಡ್ ವೆಲ್ತ್ ಎರಡಕ್ಕೂ ಅನ್ವರ್ತನೆ ಆಗುತ್ತೆ. ಅದು ಏನು ಅಂದರೆ, ನಮ್ಮ ವ್ಯೂವರ್ ಒಬ್ರು ಕೇಳಿದ್ದಾರೆ ಹೆಲ್ತ್ ಬಗ್ಗೆ ಟಿಪ್ಸ್ ಹೇಳಿ ಅಂತ. ಇದಕ್ಕೆ ಮೊದಲಾಗೆ ನಾನು ಸುಮಾರು ಮುದ್ರೆಗಳನ್ನ ತೋರಿಸ್ಕೊಟ್ಟಿದ್ದೀನಿ. ಅದಕ್ಕೆ ಜೊತೆಯಾಗಿ ಇವತ್ತು ಶೇರ್ ಮಾಡ್ತಾ ಇರೋ ವಿಡಿಯೋನು ಅವ್ರಿಗೆ ಯೂಸ್ಫುಲ್ ಆಗ್ಬೋದು. ಅವ್ರಿಗೆ ಎಲ್ಲ ಯಾರೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ದಾರೆ ಅಂದರೆ ಒಳ್ಳೆ ಆರೋಗ್ಯವನ್ನು ಪಡೀಬೇಕು ಅಂತ ಅನ್ನೋರ್ಗು ಸಹ ಈ ಒಂದು ಟಿಪ್ಸ್ ಯೂಸ್ಫುಲ್ ಆಗುತ್ತೆ. ಇಲ್ಲಿ ಮಂತ್ರ ಕೇಳಿದ್ದಾರೆ, ನಾನು ಮಂತ್ರವನ್ನು ಶೇರ್ ಮಾಡ್ತೀನಿ. ಜೊತೆಗೆ ಆರೋಗ್ಯ ಒಂದು ಪದಾರ್ಥಗಳು, ಎರಡು ಪದಾರ್ಥಗಳು ಇಲ್ಲಿ ಶೇರ್ ಮಾಡ್ಕೊಬೇಕು ಅಂತ ನಾನು ಇಷ್ಟಪಡ್ತಿದ್ದೀನಿ. ಯಾಕಂದರೆ ಆರೋಗ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್ ನಮ್ಮ ನಿತ್ಯ ಜೀವನದಲ್ಲಿ. ನಾವು ಏನೇ ಮಾಡಿದ್ರು ಆರೋಗ್ಯಕ್ಕೋಸ್ಕರ ದಿನನಿತ್ಯ ನಾವು ದುಡಿತಾ ಇರೋದು ನಮ್ಮ ಆರೋಗ್ಯ, ಮೂರೊತ್ತು ಊಟಕ್ಕೆ ಅಂತಲೇ ಹೇಳಬಹುದು. ಸೊ ನಾವು ಅಂಥ ವಿಷಯದಲ್ಲಿ ಅಂದರೆ ನಾವು ತಗೊಳ್ಳೋ ಊಟನೂ ಅಷ್ಟೇ ಇಂಪಾರ್ಟೆಂಟು. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಅಥವಾ ಒಂದು ಅಡಿಷ್ನಲ್ ಆಗಿ ಆ್ಯಡ್ ಮಾಡ್ಕೊಳ್ಳಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ. ಅದು ಏನು ಅಂತ ಹೇಳ್ತೀನಿ, ಜೊತೆಗೆ ಮಂತ್ರವನ್ನು ವಿವರಿಸ್ತೀನಿ. ಈಗ ಈ ಧನುರ್ಮಾಸ ಆಗಿರೋದ್ರಿಂದ ಈ ಹೆಲ್ತ್ ಬಗ್ಗೆಗೂ ಇದು ಯೂಸ್ ಆಗುತ್ತೆ, ಸಪೋರ್ಟ್ ಮಾಡುತ್ತೆ. ಜೊತೆಗೆ ಈ ಮಾಸ ಎಲ್ಲ ಈ ಮಂತ್ರವನ್ನು ಪಠನೆ ಮಾಡೋದ್ರಿಂದನೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಪ್ರತಿದಿನನೂ ನಾವು ಪಠನೆ ಮಾಡಿದ್ರೆ ಇನ್ನೂ ಒಳ್ಳೆಯದು ಆರೋಗ್ಯಕ್ಕೋಸ್ಕರ. ಹಾಗಾಗಿ ಈ ಮಂತ್ ಎಸ್ಪೆಷಲಿ ಈ ಮಂತಲ್ಲಿ, ಈ ಒಂದು ತಿಂಗಳಲ್ಲಿ ಈ ಮಂತ್ರವನ್ನು ನೀವು ಪಠನೆ ಮಾಡೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮೊದಲನೇದಾಗಿ ಇಲ್ಲಿ ಮಂತ್ರವನ್ನು ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮಂತ್ರ ಏನು ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಇದು ಒಂದು ಲೈನಲ್ಲಿ ಬೇಕಾದ್ರೆ ನೀವು ಪ್ರತಿನಿತ್ಯ 108 ಬಾರಿ ಜಪಿಸ್ಕೊಬೇಕು. ಅದು ಎಸ್ಪೆಷಲಿ ಈ ಧನುರ್ಮಾಸದಲ್ಲಿ ಹೇಳ್ಕೊಂಡ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಇರುತ್ತೆ. ಅದು ಹಣಕಾಸಿನ ವಿಷಯದಲ್ಲಾಗ್ಬೋದು, ಹೆಲ್ತ್ ಪರವಾಗಿ ಆಗಿರ್ಬೋದು, ಇದೆಲ್ಲಾನು ನಮಗೆ ಚೇತರಿಸ್ಕೋಬೇಕು ಅಂದರೆ ಈ ಮಂತ್ರ 108 ಬಾರಿ ಹೇಳ್ಕೊಳ್ಳಿ ಪ್ರತಿನಿತ್ಯ, ಅಥವಾ ಬರೀಬಹುದು. ನಿಮಗೆ ಪಠನೆ ಮಾಡ್ಲಿಕ್ಕೆ ಆಗಿಲ್ಲ ಅನ್ನೋ ದಿನಗಳಲ್ಲಿ ಬಿಟ್ಟು ಬೇರೆ ದಿನಗಳಲ್ಲೆಲ್ಲ ಈ ಮಂತ್ರವನ್ನು ನಾವು ಹೇಳ್ಕೋಬಹುದು. ಯಾಕಂದರೆ ಇದು ಸಾಕ್ಷಾತ್ ನಾವು ವಿಷ್ಣು ಮೂರ್ತಿಯ ನಾವಿಲ್ಲಿ ಸ್ಮರಣೆ ಮಾಡೋದು. ವಿಷ್ಣು ಮೂರ್ತಿಯನ್ನ ಸ್ಮರಣೆ ಮಾಡೋದ್ರಿಂದ ತಾಯಿ ಲಕ್ಷ್ಮಿಗೂ ತುಂಬ ಇಷ್ಟ ಆಗುತ್ತೆ. ತನ್ನ ಒಂದು ಈ ಒಂದು ವಿಷ್ಣು ಮೂರ್ತಿನ ನಾವು ಇಲ್ಲಿ ಜಪನೆ ಮಾಡೋದ್ರಿಂದ ತಾನು ಲಕ್ಷ್ಮಿ ಎಲ್ಲಿದ್ರೂ ಓಡ್ ಬರ್ತಾಳೆ, ನಮ್ಮ ಹತ್ರ ನೆಲೆಸ್ತಾಳೆ. ಯಾಕಂದರೆ ಈ ಮಂತ್ರ ಇದು ಚೆನ್ನಾಗಿ ನಾವು ಹೇಳೋದ್ರಿಂದ ಲಕ್ಷ್ಮಿಗೂ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನಾವು ತಾಯಿ ಲಕ್ಷ್ಮಿ ಪತಿದೇವರನ್ನ ನೆನೆಸ್ಕೊಂತಾ ಇರ್ತೀವಲ್ಲ, ವಿಷ್ಣುಮೂರ್ತಿನ ನಮೋ ನಾರಾಯಣಾಯ ಅಂತ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂದ್ರೂ ವಿಷ್ಣುಮೂರ್ತಿಯವರ ಹೆಸರೇ ಇದು. ಸೊ ಹಾಗಾಗಿ ಅವರ ಪತಿ ಹೆಸರನ್ನ ನಾವು ಪದೇ ಪದೇ ಹೇಳೋದ್ರಿಂದ ಲಕ್ಷ್ಮೀ ತಾಯಿಗೆ ತುಂಬ ಪ್ರೀತಿಕರ ಆಗುತ್ತೆ. ತನ್ನ ಗಂಡ ಎಲ್ಲಿದ್ರೆ ತಾಯಿನೂ ಅಲ್ಲೇ ಇರ್ತಾಳೆ. ಹಾಗಾಗಿ ನಾವು ವಿಷ್ಣುಮೂರ್ತಿಯನ್ನ ಆರಾಧನೆ ಮಾಡೋದ್ರಿಂದನೂ ಲಕ್ಷ್ಮೀ ದೇವಿಗೆ ಹತ್ರ ಆಗ್ಬೋದು, ಅಂದರೆ ನಮ್ಮ ಹತ್ರ ತರಿಸ್ಕೋಬಹುದು ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ವೆಲ್ತ್ ವೈಸು. ಈಗ ಮಂತ್ರ ಹೇಳೋಣ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರೇಯ ಅಮೃತ ಕಲಶ ಹಸ್ತಾಯ ಸರ್ವಮಾಯ ವಿನಾಶನಾಯ ತ್ರೈಲೋಕನಾಥಾಯ ಶ್ರೀ ಮಹಾವಿಷ್ಣುವೇ ನಮಃ.
ಈ ಮಂತ್ರ ಇದನ್ನ ಧನ್ವಂತ್ರಿ ಮಂತ್ರ ಅಂತಾನೂ ಹೇಳ್ಬಹುದು. ಇದನ್ನ ಪಠಿಸೋದ್ರಿಂದ ಆರೋಗ್ಯದ ಸಮಸ್ಯೆಗಳೇನೇ ಇದ್ರು, ಅಂದ್ರೆ ಅನಾರೋಗ್ಯದಿಂದ ಬಳಲ್ತಾ ಇರೋರಿಗೆ ಏನೇ ತೊಂದರೆ ಇದ್ರೂ ನಿವಾರಣೆ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಮಂತ್ರ ಪ್ರತಿನಿತ್ಯ ನೀವು ಪಠನೆ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಇರುತ್ತೆ. ಜೊತೆಗೆ ಮಹಾವಿಷ್ಣುವನ್ನ ನಾವು ಇಲ್ಲಿ ಆರಾಧನೆ ಮಾಡೋದ್ರಿಂದ ತಾಯಿ ಲಕ್ಷ್ಮೀನೂ ನಿಮ್ಮ ಹತ್ರ ಬರ್ಲಿಕ್ಕೆ ತುಂಬ ಅವಕಾಶ ಇರ್ತದೆ. ಸೊ ಪ್ರತಿನಿತ್ಯ ಪಾರಾಯಣ ಮಾಡಿ. ನಿಮಗೆ ಇಷ್ಟು ಉದ್ದ ಹೇಳ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಆವಾಗಲೇ ಹೇಳಿದ್ನಲ್ಲ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಸಿಂಪಲ್ ಆಗಿ ಬೇಕಿದ್ರು 108 ಬಾರಿ ಹೇಳ್ಕೊಳ್ಳಿ. ಈಗ ಆರೋಗ್ಯದ ವಿಷಯದಲ್ಲಿ ತಗೋಬೇಕಾಗಿರೋ ಒಂದು ಹೆಲ್ತ್ ಪರವಾಗಿ ಹೇಳ್ತಾ ಇರೋ ಒಂದು ಪದಾರ್ಥವನ್ನು ನಾನು ಇಲ್ಲಿ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅದೇನು ಅಂದರೆ, ನಾವು ಪೊಂಗಲ್ ಮಾಡ್ತಾ ಇರ್ತೀವಿ, ಆಗಾಗ ಪೊಂಗಲ್ ಅನ್ನೋದು ನೈವೇದ್ಯವಾಗಿ ಮಾಡ್ತಾ ಇರ್ತೀವಿ, ನಾವು ಟಿಫನ್ ವೈಸ್ ತಗೊತಾ ಇರ್ತೀವಿ, ನಾವು ದಿನನಿತ್ಯ ಆಹಾರದಲ್ಲಿ ತಗೊತಾ ಇರ್ತೀವಿ. ಆದರೆ ಈಗ ನಾನು ಹೇಳ್ತಾ ಇರೋ ಪೊಂಗಲ್ ನಮ್ಮ ಆರೋಗ್ಯಕ್ಕೆ ಆರೋಗ್ಯಕರವಾಗಿ ಇಡ್ಲಕ್ಕೆ ಒಂದು ಪೊಂಗಲ್ ಇದು. ಇದೇನು ಅಂದರೆ, ನಾವು ಹೆಸರು ಕಾಳಿಂದ ಪೊಂಗಲ್ ಮಾಡ್ತೀವಿ. ಆಗಿಲ್ಲದೆ ವಾರಕ್ಕೊಮ್ಮೆ ಆದರೂ ನೀವು ಉದ್ದಿನ ಕಾಳು, ಉದ್ದಿನ ಬೇಳೆ ಇರ್ತದಲ್ವ, ಉದ್ದಿನ ಬೇಳೆ ಅಥವಾ ಒಟ್ಟು ಸಮೇತ ಇರೋದು ಉದ್ದಿನ ಕಾಳು ಇರ್ತದಲ್ವ, ಅದನ್ನ ಲೈಟಾಗಿ ಫ್ರೈ ಮಾಡಿಬಿಟ್ಟು ಅಕ್ಕಿನೂ ಒಂದಷ್ಟು ತಗೊಂಡು ಅದನ್ನು ಬೇಕಾದ್ರೆ ಫ್ರೈ ಮಾಡ್ಬೋದು, ಅಥವಾ ಅಕ್ಕಿನ ಫ್ರೈ ಮಾಡೋದು ಸ್ಕಿಪ್ ಮಾಡಿ ಮಾಡಬಹುದು. ಈ ಉದ್ದಿನ ಕಾಳನ್ನು ಫ್ರೈ ಮಾಡಿ ನುಚ್ಚು ಥರ ಮಾಡ್ಕೊಬೇಕು. ಅಕ್ಕಿನೂ ಅಷ್ಟೇ ನುಚ್ಚು ಥರ ಮಾಡ್ಕೊಳ್ಳಿ. ಎರಡನ್ನೂ ನುಚ್ಚು ಥರ ಮಾಡಿಕೊಂಡು ಇದರಲ್ಲಿ ಬೆಲ್ಲ ಆ್ಯಡ್ ಮಾಡಿ ಪೊಂಗಲ್ ಮಾಡಿ. ಸಕ್ಕರೆಯಲ್ಲಿ ಬೇಡ, ಬೆಲ್ಲದಲ್ಲೇ ಮಾಡಿ. ಏಲಕ್ಕಿ, ನೀವು ತುಪ್ಪ ಇವೆಲ್ಲ ಬೇಕಿದ್ರೂ ಹಾಕ್ಕೋಬೋದು. ದ್ರಾಕ್ಷಿ ಗೋಡಂಬಿ ನಿಮಗೆ ಅವೈಲೇಬಲ್ ಇದ್ದರೆ ಹಾಕ್ಕೋಬೋದು. ಇಲ್ಲ ಬರೀ ಉದ್ದಿನ ಕಾಳು, ಈ ಒಂದು ತುಪ್ಪ, ಬೆಲ್ಲ, ತುಪ್ಪ ಇಲ್ಲಾಂದ್ರೂ ಪರವಾಗಿಲ್ಲ, ಬರೀ ಉದ್ದಿನ ಕಾಳು ಅಕ್ಕಿ ಕಾಳಿಂದ ಮತ್ತು ಬೆಲ್ಲ ಹಾಕಿ ಈ ಒಂದು ಪೊಂಗಲ್ನ ವಾರಕ್ಕೊಮ್ಮೆ ಆದರೂ ತಗೊಳ್ಳಿ. ಒಂದೊಂದು ಬೌಲ್ ಮಟ್ಟಿಗೆ ತಗೊಂಡ್ರೆ ಆವತ್ತಿಗೆ ಬೇಕಾಗಿರೋ ಎನರ್ಜಿ ಎಲ್ಲ ಸಿಗುತ್ತೆ. ಎನರ್ಜಿ ಜೊತೆಗೆ ಇಲ್ಲಿ ಏನು ಲಾಭ ಪಡಿತೀರಾ ಅನ್ನೋದು ಒಂದು ಲೈನಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮೊಣಕಾಲುಗಳು ನೋವಿರೋ ಅಂಥದ್ದು ಇವೆಲ್ಲ ನಿವಾರಣೆ ಆಗುತ್ತೆ. ನಿಮ್ಮಲ್ಲಿ ತೇಜಸ್ಸು ಅಂದರೆ ಒಳ್ಳೆ ಶಕ್ತಿ ಮೂಡಿ ಬರುತ್ತೆ. ಎಲ್ಲೋ ಒಂದು ಕಡೆ ಸುಸ್ತಾಗಿರ್ತೀರ, ಪ್ರತಿನಿತ್ಯ ಮಾಡೋ ಒಂದು ಕೆಲಸಗಳಲ್ಲಿ ನೀವು ಕೆಲಸ ಮಾಡ್ಲಿಕ್ಕಾಗೋದಿಲ್ಲ, ಅಷ್ಟು ಎನರ್ಜಿ ನಿಮಗೆ ಸಾಕಾಗೋದಿಲ್ಲ. ಈ ಒಂದು ಪದಾರ್ಥ ನಿಮಗೆ ಎನರ್ಜಿ ತುಂಬಿಸುತ್ತೆ. ಅವತ್ತಿಗಾಗೋ ಎನರ್ಜಿನೇ ಅಲ್ಲ, ನೀವು ವಾರ ವಾರ ತಗೊತಾ ಇದ್ರೆ ನಿಮ್ಮಲ್ಲಿ ಚೇಂಜಸ್ ನೀವೇ ಕಾಣ್ತೀರಾ. ಮೊಣಕಾಲು, ಮೈಕೈ ನೋವು, ಎದ್ದು ಓಡಾಡೋಕ್ಕಾಗಲ್ಲ ಅನ್ನೋದೆಲ್ಲ ಅವಾಯ್ಡ್ ಆಗುತ್ತೆ. ಸೊ ಆರೋಗ್ಯ ಡೆವಲಪ್ ಅನ್ನೋದು ಆಗುತ್ತೆ. ಪ್ರತಿ ವಾರಕ್ಕೊಮ್ಮೆ ನೀವು ತಗೊಳ್ಳಿ, ದಿನ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ವಾರಕ್ಕೊಮ್ಮೆ ತಗೊಳ್ಳಿ. ಕೆಲವರು ಉದ್ದಿನ ಕಾಳು ತಿನ್ನೋರು ಇರ್ತಾರೆ, ತಿನ್ನಲ್ಲ, ಕೆಲವರು ಅವಾಯ್ಡ್ ಮಾಡ್ತಾರೆ, ಯಾಕಂದರೆ ಅದು ಬೇಗ ಡೈಜೆಸ್ಟ್ ಆಗಲ್ಲ ಅಂತ. ಸೊ ವಾರಕ್ಕೊಮ್ಮೆ ತಗೊಳ್ಳೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಅದು ಬೆಲ್ಲದ ಜೊತೆನೇ ತಗೊಳ್ಳಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮ್ಮ ಮೊಣಕೈ ನೋವುಗಳೆಲ್ಲ ಹೋಗ್ಬಿಟ್ಟು ಒಳ್ಳೆ 10 ಸಿಂಹಗಳಿಗೆ ಇರೋ ಅಷ್ಟು ಬಲ ನಿಮಗೆ ಸಿಗುತ್ತೆ. ನಿಮ್ಮ ಒಂದು ಜನಕ್ಕೆ 100 ಜನನ ಆ್ಯಡ್ ಮಾಡಿ ಎನರ್ಜಿ ಹೆಂಗಿರುತ್ತೆ ಆ ಥರ ಎನರ್ಜಿ ಜನ್ರೇಟ್ ಮಾಡೋ ಒಂದು ಫುಡ್ ಇದು. ಸೊ ಹಾಗಾಗಿ ನೀವು ವಾರಕ್ಕೊಮ್ಮೆ ಆದರೂ ಈ ಒಂದು ಫುಡ್ನ ತಗೊಳ್ಳಿ, ಹೆಲ್ತ್ ಅನ್ನೋದು ಡೆವಲಪ್ ಆಗುತ್ತೆ. ಜೊತೆಗೆ ಇಲ್ಲಿ ಇನ್ನೊಂದು ಟಿಪ್ ಹೇಳಕ್ಕೆ ಇಷ್ಟಪಡ್ತೀನಿ ಹೆಲ್ತ್ ವೈಸೇ. ಇದಕ್ಕೆ ಬೇಕಾಗಿರೋದು ಜೇನುತುಪ್ಪ. ಜೇನುತುಪ್ಪ ಮತ್ತು ಮೆಣಸು, ಕರಿಮೆಣಸು ಅಂತೀವಲ್ಲ ಅದು. ಈ ಮೆಣಸು ಇಷ್ಟು ಪರಿಮಾಣಕ್ಕೆ ತಗೋಬೇಕು, ಒಂದು ಇಡಿಯಷ್ಟು ತಗೊಳ್ಳಿ. ಒಂದು ದೊಡ್ಡ ಗಾಜಿನ ಬೌಲಲ್ಲಿ ಜೇನುತುಪ್ಪವನ್ನು ತಗೊಳ್ಳಿ, ಪ್ಯೂರ್ ಆಗಿರೋ ಜೇನುತುಪ್ಪವನ್ನು ತಗೊಳ್ಳಿ. ಈ ಮೆಣಸು ಕಾಳು ಅದಕ್ಕೆ ಆ್ಯಡ್ ಮಾಡಿಬಿಡಿ, ಕರಿಮೆಣಸನ್ನ ಆ್ಯಡ್ ಮಾಡಿಬಿಟ್ಟು 3 ವಾರ ಅದನ್ನು ಕದಸ್ತೀರಾ, ಅದು ನೆನೆಯೋಕ್ಕೆ ಬಿಟ್ಬಿಡಿ. ಅದರಲ್ಲೇ ಫುಲ್ ಮುಳುಗೋಗ್ಬೇಕು ಆ ಜೇನುತುಪ್ಪನಲ್ಲಿ ಈ ಮೆಣಸು ಕಾಳೆಲ್ಲ ನೆನಿಬೇಕು. ಸೊ ಅದು ಒಂದು 3 ವಾರ ಸೈಡ್ಗೆ ಇಟ್ಬಿಡಿ. ಆಮೇಲೆ ಸೇಮ್ ವಾರಕ್ಕೊಮ್ಮೆ ಒಂದು ಸ್ಪೂನ್ ಜೇನುತುಪ್ಪ ತಗೊಳ್ಳಿ. ಅದರಿಂದ 3 ಮೆಣಸಿನಕಾಳು ಇರಬೇಕು, ಅದರಲ್ಲಿ 3 ಕರಿಮೆಣಸು ಇರಬೇಕು. ಅದನ್ನು ಹಂಗೆ ಸೇವನೆ ಮಾಡಿ, ಕಚ್ಚಿ ನಿಧಾನಕ್ಕೆ ಅಗಿದು ಅಗದು ತಿನ್ನಿ. ಆತ್ರ ಆತ್ರವಾಗಿ ತಿನ್ಬಿಡೋದು, ಜಾಸ್ತಿ ಜಾಸ್ತಿ ತಿನ್ನೋದು ಮಾಡೋಕ್ಕೆ ಹೋಗಬೇಡಿ. 3 ಮೆಣಸು ತಗೊಳ್ಳಿ, ಯಾಕಂದರೆ ಅದು ಖಾರ ಇರುತ್ತೆ, ಜೊತೆಗೆ ಜೇನುತುಪ್ಪದಲ್ಲಿ ನೆಂದಿರೋದ್ರಿಂದ ಸ್ವೀಟು ಇರುತ್ತೆ. ಈಸಿಯಾಗಿ ನಾವು ಅಗದು ತಿನ್ನಬಹುದು. ಯಾಕಂದರೆ ಪೊಂಗಲಲ್ಲೆಲ್ಲ ನಾವು ತಿಂತೀವಲ್ಲ, ತೊಂದರೆ ಇಲ್ಲ. ಈಗ ಇದು ಜೇನುತುಪ್ಪದಿಂದ ತಗೊಳ್ಳೋದ್ರಿಂದ ಇಲ್ಲಿ ಏನು ರಿಸಲ್ಟ್ ಏನು ಕೊಡುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ವಾರಕ್ಕೊಮ್ಮೆ ತಗೋಬೇಕು ಇದನ್ನು ಅಷ್ಟೇ, 1 ಸ್ಪೂನು 3 ಮೆಣಸು, ಹೆಚ್ಚಾಗಿ ತಗೋಬೇಡಿ, ಹೊಟ್ಟೆನಲ್ಲಿ ದಗೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಜೇನುತುಪ್ಪ ಏನು ಮಾಡುತ್ತಂದರೆ ನಮ್ಮ ಒಂದು ರಕ್ತವನ್ನು ಶುದ್ಧೀಕರಣ ಮಾಡುತ್ತೆ. ಈ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ಇರುತ್ತಲ್ವ, ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗಾಗ್ಲಿಕ್ಕೆ ರಕ್ತವನ್ನು ಶುದ್ಧೀಕರಣೆ ಮಾಡುತ್ತೆ ಈ ಜೇನುತುಪ್ಪ. ಈ ಮೆಣಸು ಏನು ಮಾಡುತ್ತೆ ಅಂದರೆ ಈ ಬ್ಯಾಡ್ ಕೊಲೆಸ್ಟ್ರಾಲ್ಗಳೆಲ್ಲ ಹೊರಗಡೆ ತೆಗೆಯುತ್ತೆ, ಫ್ಯಾಟ್ ಕಂಟೆಂಟ್ ಎಲ್ಲ ಹೊರಗಡೆ ಹೋಗುತ್ತೆ ನಮಗೆ ನಾವು ವಾರಕ್ಕೊಮ್ಮೆ ಸೇವನೆ ಮಾಡೋದ್ರಿಂದ. ಸೊ ನೀವು ಹೆಲ್ದಿಯಾಗಿರ್ತೀರೋ. ಜೊತೆಗೆ ಇಲ್ಲೊಂದು ವಿಷಯ ಇಲ್ಲಿ ನಿಮಗೆ ಇದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅದು ಅಂತೂ ಹೇಳಿದ್ರೆ ಪ್ರತಿಯೊಬ್ಬರು ಮಾಡಲೇ ಮಾಡ್ತಾರೆ. ಯಾಕಂದರೆ ನೀವು ಯೌವನವಾಗಿ ಆಗ್ಲಿಕ್ಕೆ ಈ ಒಂದು ಟಿಪ್ ತುಂಬ ಇಂಪಾರ್ಟೆಂಟ್ ಆಗಿದೆ, ಯೂಸ್ ಆಗುತ್ತೆ. ಯಾಕಂದರೆ ನಾವು ಮೆಣಸು ಜೇನುತುಪ್ಪ ತಗೊಳ್ಳೋದ್ರಿಂದ ನಮ್ಮ ಒಂದು ಫೇಸಲ್ಲಿ ಗ್ಲೋ ಆಗ್ಬೋದು, ಒಳ್ಳೆ ಚಾರ್ಮಿಂಗ್ ಆಗಿರ್ತೀರಾ, ಯೌವನವಾಗಿರ್ತೀರಾ. ಈಗ ಒಂದು 40 ವರ್ಷದವರು 70 ವರ್ಷದ ಥರ ಕಾಣೋರು, ಅಥವಾ 20 ವರ್ಷದವರು 60 ವರ್ಷದ ಥರ ಕಾಣೋರು, ಬೇಗ ಬೇಗ ಕೂದಲು ಹೋಗ್ಬಿಡ್ತಾ ಇರುತ್ತೆ. ಕೂದಲ ಬಗ್ಗೆ ನಾನು ಹೇಳ್ತಾ ಇಲ್ಲ, ಇಲ್ಲಿ ನೀವು ಯೌವನವಾಗಿ ಇರ್ಲಿಕ್ಕೆ ಈ ಒಂದು ಟಿಪ್ ತುಂಬ ಯೂಸ್ ಆಗುತ್ತೆ. ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ನೀವು ಡೆವಲಪ್ಮೆಂಟ್ ಕಾಣ್ಕೊಬೇಕು ಅಂದರೆ ಈ ಉದ್ದಿನ ಕಾಳ್ದು ಪೊಂಗಲ್ಲು ಮಾಡ್ಕೊಳ್ಳಿ ವಾರಕ್ಕೊಮ್ಮೆ. ಇದು ಬೇಕಾದ್ರೂ ವಾರಕ್ಕೊಮ್ಮೆ ಒಂದೊಂದು ಸ್ಪೂನ್ ತಗೊಳ್ಳಿ. ಈ ಎರಡೂ ತಗೊಳ್ಳೋದ್ರಿಂದ ನಿಮ್ಮ ಒಂದು ಹೆಲ್ತಲ್ಲಿ ನಿಮಗೆ ಚೇಂಜಸ್ ಕಾಣುತ್ತೆ. ತುಂಬ ಜೋಶ್ಫುಲ್ ಆಗಿರ್ತೀರ, ಅಂದರೆ ಹುಮ್ಮಸ್ಸಿರುತ್ತೆ. ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ನೀವು ಮುಂದೆ ಹೆಜ್ಜೆ ಹಾಕ್ಲಿಕ್ಕೆ ಅವಕಾಶ ಆಗುತ್ತೆ. ಸೋಂಬೇರಿತನ ಎಲ್ಲ ಹೊರಗಡೆ ಹೋಗುತ್ತೆ. ಯಾಕಂದರೆ ಮೈ ಅಚ್ಚುಕಟ್ಟಾಗಿ ಆರಾಮಾಗಿ ಹೆಲ್ದಿಯಾಗಿರುತ್ತೆ. ಸೊ ನೀವು ಕೆಲಸ ಮಾಡೋಕ್ಕೆ ರೆಡಿ ಇರ್ತೀರ. ಇವು ಮಾಡಿಕೊಂಡು ಜೊತೆಗೆ ಆ ಮಂತ್ರ ಇರೋದನ್ನು ಆರೋಗ್ಯಕ್ಕೋಸ್ಕರನೇ. ಆ ಮಂತ್ರನೂ ಓಂ ನಮೋ ಭಗವತೆ ಧನ್ವಂತ್ರಿ ಮಂತ್ರ ಹೇಳಿದ್ನಲ್ಲ, ಇದು ಹೆಲ್ತ್ ಕಾನ್ಷಿಯಸ್ ಬಗ್ಗೆನೇ ಪ್ರತಿನಿತ್ಯ ಪಠನೆ ಮಾಡ್ಬೋದು. ಅಷ್ಟು ದೊಡ್ಡ ಮಂತ್ರ ನೀವು 108 ಬಾರಿ ಹೇಳ್ಕೊಳಕ್ಕಾಗಿಲ್ಲ ಅಂದರೆ ಕನಿಷ್ಠ ಪಕ್ಷ 11 ಬಾರಿ ಆದರೂ ಹೇಳ್ಕೊಳ್ಳಿ ದಿನಕ್ಕೆ, ಅಥವಾ 3 ಬಾರಿ 5 ಬಾರಿ ಬೇಕಿದ್ರೂ ಹೇಳ್ಕೊಬೋದು. ಇಲ್ಲ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ 108 ಬಾರಿ ಬೇಕಿದ್ರೂ ಹೇಳ್ಕೊಬೋದು. ಅದು ನಮಗೆ ಧನಾಗಮನಕ್ಕೋಸ್ಕರ ಓಂ ನಮೋ ಭಗವತೆ ವಾಸುದೇವಾಯ ನಮಃ 108 ಬಾರಿ ಹೇಳ್ಕೊಳ್ಳಿ ಅಂತ ಇರೋದು. ಹೆಲ್ತ್ಗಂದರೆ ಫುಲ್ ಮಂತ್ರವನ್ನೇ ಹೇಳ್ಕೊಬೇಕು. ಅದು 3 ಬಾರಿ ಆಗ್ಬೋದು, 5 ಬಾರಿ ಆಗ್ಬೋದು, 11 ಬಾರಿ ಬೇಕಿದ್ರು, ಇನ್ನೂ ಹೆಚ್ಚಿನ ಟೈಮ್ ಬೇಕಿದ್ರು ನೀವು ಅದನ್ನು ಪಠನೆ ಮಾಡ್ಬೋದು. ಮಂತ್ರ ಶೇರ್ ಮಾಡಿದ್ದೀನಿ, ಒಂದು ಟಿಪ್ಸ್ 2 ಶೇರ್ ಮಾಡಿದ್ದೀನಿ, ಅಂದರೆ ತಿನ್ನೋ ಪದಾರ್ಥಗಳು ಎರಡನ್ನು ಶೇರ್ ಮಾಡಿದ್ದೀನಿ. ಸೊ ಅಚ್ಚುಕಟ್ಟಾಗಿ ಮಾಡ್ಕೊಂಡೋಗಿ ಒಳ್ಳೆ ರಿಸಲ್ಟ್ ಇರುತ್ತೆ. ಜಾಸ್ತಿ ಜಾಸ್ತಿ ಅಂತೂ ತಿನ್ನಕ್ಕೆ ಹೋಗಬೇಡಿ. ಈ ಮೆಣಸಿನಕಾಳ್ದು ಜೇನುತುಪ್ಪದು ಒಂದೇ ಸ್ಪೂನ್ ಜೇನುತುಪ್ಪ, 3 ಮೆಣಸಿನ್ಕಾಳು ಅಷ್ಟೇ. ಮತ್ತು ಈ ಪೊಂಗಲ್ ಅಷ್ಟೇ ಜಾಸ್ತಿ ಜಾಸ್ತಿ ತಿನ್ನಕ್ಕೆ ಹೋಗಬೇಡಿ, ಕೆಲವರಿಗೆ ಡೈಜೆಸ್ಟ್ ಆಗೋದಿಲ್ಲ. ಇಷ್ಟು ಪರಿಮಾಣಕ್ಕೆ ಒಂದು ಬೌಲಲ್ಲಿ ತಿಂದರೆ ಒಬ್ಬರಿಗೆ ಆಗೋಷ್ಟು ಎನರ್ಜಿ ತುಂಬಾ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಇವತ್ತಿನ ವಿಡಿಯೋ. 4 ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾರೆಲ್ಲ ಈ ಪ್ರಾಬ್ಲಮ್ಸಲ್ಲಿ ಫೇಸ್ ಮಾಡ್ತಿದ್ದಾರೋ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4 ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. Thank you for watching.